ನಮಸ್ಕಾರ. ನಮ್ಮ ಇಂದಿನ ವಿಷಯ ಯೇಸು ಕ್ರಿಸ್ತನ ಶವ ಹೊದಿಕೆಯ ರಹಸ್ಯ, ಒಂದು ಹೊಸ ವಿವರಣೆ. ಎಲ್ಲ ಧರ್ಮಗಳಲ್ಲಿಯೂ ಹಲವು ಶ್ರದ್ಧೆಯ ವಸ್ತುಗಳು ಕಾಣ್ಬರ್ತವೆ. ಈ ಶ್ರದ್ಧೆಯ ವಸ್ತುಗಳು ಹಲ್ಲು, ದೇಹದ ಅಸ್ಥಿಗಳಾಗಿರ್ಬೋದು, ಪ್ರವಾದಿಗಳ ಉಗುರು, ಕೂದಲುಗಳು ಕೂಡ ಆಗಿರ್ಬೋದು, ಅಥವಾ ಧಾರ್ಮಿಕ ಸಂತ ಬಳಸ್ತಾ ಇದ್ದ ಪಾತ್ರೆ, ಕೋಲು, ಕನ್ನಡಕ ಮುಂತಾದ ವಸ್ತುಗಳು ಕೂಡ ಆಗಿರ್ತವೆ. ಕ್ರೈಸ್ತ ಧರ್ಮದಲ್ಲಿ ಅಂತಹ ಹಲವು ವಸ್ತುಗಳಿವೆ. ಆದರೂ ಕೂಡ ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಟುರಿನ್ನಲ್ಲಿರುವ ಶವವಸ್ತ್ರ. ಈ ವಸ್ತ್ರ ಟುರಿನ್ ಶ್ರೌಡ್ ಅಂತ ಬಹಳ ಪ್ರಖ್ಯಾತವಾಗಿದೆ. ಟುರಿನ್ ಶ್ರೌಡ್ ಅಥವಾ ಶ್ರೌಡ್ ಆಫ್ ಟುರಿನು ಕ್ರೈಸ್ತರಲ್ಲಿ ಅತ್ಯಂತ ಪ್ರಸಿದ್ಧವಾದ ಧಾರ್ಮಿಕ ವಸ್ತುಗಳಲ್ಲಿ ಒಂದು. ಇದು ಉದ್ದವಾದ ಮನುಷ್ಯ ಹೊದೆಯುವಂಥ ಒಂದು ಬಟ್ಟೆಯಾಗಿದೆ ಅಥವಾ ಹಚ್ಚಡಾಗಿದೆ. ಈ ಬಟ್ಟೆಯ ಮೇಲೆ ಶಿಲುಬೆಗೆ ಏರಿ ಸತ್ತ ಒಬ್ಬ ವ್ಯಕ್ತಿಯ ಮುಖ ಮತ್ತು ದೇಹದ ಮುಸುಕಾದ ಮುದ್ರೆ ಇದೆ. ಅನೇಕ ಕ್ರೈಸ್ತರು ಇದು ಯೇಸು ಕ್ರಿಸ್ತನನ್ನು ಶಿಲುಬೆ ಹಾಕಿದ ನಂತರ ಅವರ ದೇಹವನ್ನು ಮುಚ್ಚಲಕ್ಕೆ ಬಳಸಿದಂಥ ಬಟ್ಟೆ ಅಂತ ನಂಬ್ತಾರೆ. ಆದರೆ ಇದರ ನೈಜತೆ ಕುರಿತ ಇತಿಹಾಸಕಾರರು, ವಿಜ್ಞಾನಿಗಳು ಹಾಗೇನೆ ಧಾರ್ಮಿಕ ವಲಯಗಳಲ್ಲಿ ಬಹು ದೀರ್ಘಕಾಲದಿಂದ ಚರ್ಚೆಗಳು ನಡೀತಾ ಇದ್ದಾವೆ. ಹದಿನಾಲ್ಕನೇ ಶತಮಾನದಲ್ಲಿ ಫ್ರಾನ್ಸ್ ದೇಶದ ಲಿರೆ ಪಟ್ಟಣದಲ್ಲಿ ಮೊದಲ ಬಾರಿಗೆ ಈ ಶವ ಹೊದಿಕೆಯನ್ನ ಸಾರ್ವಜನಿಕರಿಗೆ ತೋರಿಸಲಾಗುತ್ತೆ. ನಂತರ ಇದನ್ನ ಇಟಲಿಯ ಟುರಿನ್ ನಗರದಲ್ಲಿರುವ ಸೇಂಟ್ ಜಾನ್ the Baptist ಕೆಥೆಡ್ರಲ್ನಲ್ಲಿ ಇರಿಸಲಾಗುತ್ತೆ. ಸಾವಿರದ ಐನೂರ ಮೂವತ್ತೆರಡರಲ್ಲಿ ಈ ಕೆಥೆಡ್ರಲ್ಗೆ ಬೆಂಕಿ ಬೀಳುತ್ತೆ. ಈ ಅವಘಡದಲ್ಲಿ ಈ ಹೊದಿಕೆ ಸ್ವಲ್ಪ ಹಾನಿಗೊಳ್ಳುತ್ತೆ. ಅದಾದ ನಂತರ ಈ ಹೊದಿಕೆಯನ್ನ ಟುರಿನ್ನಲ್ಲಿ ಭದ್ರವಾಗಿ ಕಾಪಾಡಲಾಗುತ್ತೆ. ಆ ನಂತರದಿಂದ ಇದು ಅನೇಕ ಧಾರ್ಮಿಕ ಮೆರವಣಿಗೆಗಳಲ್ಲಿ ಮತ್ತು ಪ್ರದರ್ಶನಗಳಲ್ಲಿ ಪ್ರದರ್ಶನಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಹಾಗೆ ಹಲವು ಅಧ್ಯಯನಗಳ ಕೇಂದ್ರ ಬಿಂದುವಾಗಿಯೂ ಕೂಡ ಈ ಶವ ಹೊದಿಕೆ ಹೊರಹೊಮ್ಮಿದೆ. ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಇಟಾಲಿಯನ್ ಛಾಯಾಗ್ರಾಹಕ ಸೆಕೆಂಡೋ ಪಿಯಾನತ ಈ ಹೊದಿಕೆಯ ಫೋಟೋ ತೆಗೆದಾಗ ಈ ಫೋಟೋದ ನೆಗೆಟಿವ್ ಪ್ಲೇಟ್ನಲ್ಲಿ ಒಬ್ಬ ವ್ಯಕ್ತಿಯ ಮುಖ ಹಾಗೂ ದೇಹದ ಅಂಗಗಳು ಹೆಚ್ಚು ಸ್ಪಷ್ಟವಾಗಿ ಕಾಣಿಸ್ಕೊಳ್ತವೆ. ಇದರಿಂದ ಶ್ರೌಡ್ ಕುರಿತು ವೈಜ್ಞಾನಿಕ ಕುತೂಹಲ ಹೆಚ್ಚುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಆಕ್ಸ್ಫರ್ಡು, ಅರಿಜೋನಾ ಮತ್ತು ಜ್ಯೂರಿಕ್ ವಿಶ್ವವಿದ್ಯಾಲಯಗಳ ವಿಜ್ಞಾನಿಗಳು ಇಂಗಾಲದ ಹದಿನಾಲ್ಕು ಅಂದರೆ ಕಾರ್ಬನ್ ಫೋರ್ಟೀನ್ ಪರೀಕ್ಷೆಯನ್ನು ನಡೆಸಿ ಈ ಹೊದಿಕೆ ಸಾಮಾನ್ಯ ಶಕೆ ಹನ್ನೆರಡು ನೂರ ಅರವತ್ತರಿಂದ ಹದಿಮೂರು ನೂರ ತೊಂಬತ್ತರ ಅವಧಿಗೆ ಸೇರ್ತತೆ, ಇದು ಯೇಸುವಿನ ಕಾಲದ ಬಟ್ಟೆ ಅಲ್ಲ ಅಂತ ತೀರ್ಮಾನಕ್ಕೆ ಬರ್ತಾರೆ. ಕೆಲವರು ಇಂಗಾಲದ ಹದಿನಾಲ್ಕು ಪರೀಕ್ಷೆಗೆ ಬಳಸಿದ ಬಟ್ಟೆಯ ಭಾಗ ಹಳೆಯದು ಅಲ್ಲ, ಅದು ಮೂಲ ಹೊದಿಕೆಯ ಭಾಗ ಅಲ್ಲ, ಹೊದಿಕೆ ಹರಿದು ಹೋದ ನಂತರ ಬೆಂಕಿಯ ಅವಡಕ್ಕೆ ಅವಘಡಕ್ಕೆ ತುತ್ತಾದ ನಂತರ ದುರಸ್ತಿಯ ಭಾಗವಾಗಿ ಹೊಲಿದ ತುದಿ ಬಟ್ಟೆ ಮಾತ್ರ ಅಂತ ವಾದ ಮಾಡಿ ಬಟ್ಟೆ ನಿಜವಾಗ್ಲೂ ಯೇಸುವಿನ ಕಾಲಕ್ಕೆ ಸೇರಿದ್ದಂತ ವಾದ ಮಾಡ್ತಾ ಇದ್ದಾರೆ ಮತ್ತು ಅದರ ಬಗ್ಗೆ ತೀವ್ರವಾಗಿ ನಂಬಿಕೆಯನ್ನು ಕೂಡ ಇರಿಸಿಕೊಂಡಿದ್ದಾರೆ. ಕೆಲವು ವಿಜ್ಞಾನಿಗಳು ಶ್ರೌಡ್ನಲ್ಲಿ ಅಂದ್ರೆ ಹೊದಿಕೆನಲ್ಲಿ ಕಂಡು ಬಂದ ಕಲೆಗಳನ್ನ ನಿಜವಾದ ಮಾನವ ರಕ್ತದ ಕಲೆಗಳಂತ ಗುರುತಿಸಿದ್ರೆ, ಇನ್ನು ಕೆಲವರು ಇವು ರಕ್ತದ ಕಲೆಗಳಲ್ಲ, ಬಣ್ಣದಿಂದ ಉಂಟಾದಂತಹ ಕರೆಗಳು ಅಂತ ವಾದ ಮಾಡಿದ್ದಾರೆ. ಇವೆಲ್ಲವುಗಳಿಗಿಂತಲೂ ಮಿಗಿಲಾಗಿ ಹೊದಿಕೆ ಅಂದ್ರೆ ಶ್ರೌಡ್ನಲ್ಲಿ ಹೇಗೆ ದೇಹದ ಚಿತ್ರ ಕಾಣಿಸಿಕೊಂಡಿದೆ ಅನ್ನೋದು ಇಂದಿಗೂ ಕೂಡ ಗುಟ್ಟಾಗಿಯೇ ಉಳಿದಿದೆ. ಕೆಲವರು ಇದನ್ನು ನೈಸರ್ಗಿಕವಾದ ರಾಸಾಯನಿಕ ಪ್ರತಿಕ್ರಿಯೆ ಅಥವಾ ರೇಡಿಯೇಷನ್, ವಿಕಿರಣಶೀಲತೆಯ ಪರಿಣಾಮ ಅನ್ನುವ ಅಭಿಪ್ರಾಯವನ್ನು ತಿಳಿದಿದ್ದಾರೆ. ಇನ್ನು ಕೆಲವರು ಇದು ಕಲಾವಿದರ ಕೈ ಚಳಕ ಅಂತಲೂ ಕೂಡ ಹೇಳಿದ್ದಾರೆ. ಟುರಿನ್ ಶ್ರೌಡು ಶಿಲುಬೆಗೆ ಏರಿ ಸತ್ತ ನಂತರ ಯೇಸು ಕ್ರಿಸ್ತನಿಗೆ ಹೊದಿಸಿದ್ದ ಶವವಸ್ತ್ರವೇ ಇಲ್ಲ ಮಧ್ಯಕಾಲದ ಕಲಾವಿದನ ಕೃತಿ ಅನ್ನುವ ಬಗ್ಗೆ ಬಹಳ ವಿವಾದ ಎದ್ದು ಬಿಸಿ ಬಿಸಿ ಚರ್ಚೆಗಳು ನಡೀತಾ ಇದ್ದಾವೆ. ಈ ಬಿಸಿ ಚರ್ಚೆಗಳು ಇನ್ನೂ ಆರದೇ ಇರಬೇಕಾದ್ರೆ ಈ ಹೊದಿಕೆಯನ್ನು ಕುರಿತಾಗಿ ಇತ್ತೀಚೆಗೆ ಇನ್ನೊಂದು ವಾದ ಮುನ್ನೆಲೆಗೆ ಬಂದತ್ತೆ. ಬ್ರೆಜಿಲ್ನ ಡಿಜಿಟಲ್ ತ್ರೀ ಡಿ ವಿನ್ಯಾಸಗಾರರಾದಂಥ ಸಿಸೆರೋ ಮೋರೇಸ್ ಅವರು ಈ ಶ್ರೌಡ್ ಅಂದರೆ ಶವ ಹೊದಿಕೆ ಕುರಿತಾಗಿ ನಡೆಸಿದ ಸಂಶೋಧನೆಯ ವಿವರಗಳು ಈ ವರ್ಷ ಆರ್ಕಿಯೋಮೆಟ್ರಿ ಅನ್ನುವ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದಾವೆ. ಸಿಸೆರೋ ಮೊರೇಸು ಈ ಹೊದಿಕೆಯನ್ನ ವ್ಯಕ್ತಿಯೊಬ್ಬನನ್ನು ಮುಚ್ಚೋದಕ್ಕೆ ಬಳಸಲಾಗಿರಲಿಲ್ಲ, ಅದರ ಬದಲು ಮೂರ್ತಿಯ ಉಬ್ಬು ಶಿಲ್ಪವನ್ನು ಮುಚ್ಚೋದಕ್ಕೆ ಇದು ಬಳಕೆಯಾಗಿತ್ತು. ಭೌತಿಕ ರಾಸಾಯನಿಕ ಕಾರಣಗಳಿಂದ ಆ ಮೂರ್ತಿಯ ಬಿಂಬ ಬಟ್ಟೆಯ ಮೇಲೆ ಮೂಡಿದೆ ಅಂತ ವಾದ ಮಾಡಿದ್ದಾನೆ. ಕಂಪ್ಯೂಟರ್ ಬಳಸಿ ಉಬ್ಬು ಮೂರ್ತಿಯ ಮೇಲೆ ಬಟ್ಟೆಯನ್ನು ಹಾಕಿದಾಗ ಅದರಲ್ಲಿ ಉಂಟಾಗುವಂತಹ ಮುಡುಪುಗಳು, ನೆರಿಗೆಗಳು, ಸುಕ್ಕುಗಳು ಹೇಗಿರ್ತೇವೆ ಅಂತ ತಿಳಿದು ಅವುಗಳನ್ನು ಟ್ಯೂರಿನ್ ಶ್ರೌಡ್ ಅಂದರೆ ಟ್ಯೂರಿನ್ನಲ್ಲಿರುವ ಶವ ಹೊದಿಕೆಯ ಮೇಲಿನ ಮುಡುಪುಗಳು, ಸುಕ್ಕುಗಳ ಜೊತೆಗೆ ಹೋಲಿಕೆಯನ್ನು ಮಾಡಿ ಈತ ಈ ತೀರ್ಮಾನಕ್ಕೆ ಬಂದಿದ್ದಾನೆ. ಈ ತೀರ್ಮಾನವನ್ನ the International Centre for Studies on the Shroud ಮತ್ತೆ ಕ್ರೈಸ್ತ ಧಾರ್ಮಿಕ ಮುಖಂಡರು ಪ್ರಬಲವಾಗಿ ವಿರೋಧ ಮಾಡಿದ್ದಾರೆ. ಈ ಅಧ್ಯಯನ ನಿಜವಾದ ಭೌತಿಕ ಸ್ಥಿತಿಗಳನ್ನು ಕಡೆಗಣಿಸಿ ಗಣಕದ ಮಾದರಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತೈತೆ. ಬಟ್ಟೆಯ ರಚನೆ, ಬಟ್ಟೆಯ ಮೇಲಿರುವ ವ್ಯಕ್ತಿಯ ಚಿತ್ರದ ಜಾಗದಲ್ಲಿರುವ ಬಣ್ಣ, ರಕ್ತದ ಕಲೆ, ಜೈವಿಕ ಕುರುಗಳನ್ನ ಇದು ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಉಬ್ಬು ಮೂರ್ತಿಯ ಮೇಲೆ ಬಟ್ಟೆಯನ್ನು ಹಾಕಿ ಗಟ್ಟಿಯಾಗಿ ಉಜ್ಜಿ ಮೂಡಿಸಿದ ಚಿತ್ರ ಇದಾಗಿರಬಹುದು ಅನ್ನುವ ಸಂಶಯವನ್ನ ಇಪ್ಪತ್ತನೇ ಶತಮಾನದಲ್ಲಿಯೇ ಕೆಲವರು ವ್ಯಕ್ತಪಡಿಸಿದ್ರು. ಅಂತ ಎಲ್ಲ ಸಾಧ್ಯತೆಗಳನ್ನ ಸ್ಟ್ರುಪ್ ಅಂದ್ರೆ the Shroud of Turin research project ತಂಡ ತಳ್ಳಿ ಹಾಕಿತ್ತು. ಆದ್ರಿಂದ ಇಂತಹ ವಿವರಣೆ ಏನು ಹೊಸದಲ್ಲ ಅಂತ ಹೇಳಿ ಇವರು ಪ್ರತಿವಾದ ಮಾಡಿ ಈ ಬಟ್ಟೆ ನಿಜವಾಗ್ಲೂ ಯೇಸು ಕ್ರಿಸ್ತನ ಕಾಲಕ್ಕೆ ಸೇರಿದ್ದು, ಅದು ಕ್ರೈಸ್ತನ ಶವದ ಮೇಲೆ ಹೊಚ್ಚಿದ್ದಂತ ಹೇಳ್ತಾರೆ. ಟುರಿನ್ ಶ್ರೌಡ್ ಅಂದ್ರೆ ಟುರಿನಲ್ಲಿರುವ ಶವದ ಮೇಲೆ ಹೊದಿಕೆ ಇತಿಹಾಸ, ಧರ್ಮ ಮತ್ತು ವಿಜ್ಞಾನಗಳ ಸಂಗಮದ ಒಂದು ವಿಶಿಷ್ಟವಾದ ರಹಸ್ಯ ಆಗಿದೆ. ಇದು ಯೇಸು ಕ್ರಿಸ್ತನ ಶವವನ್ನು ಮುಚ್ಚಲು ಬಳಸಿದ್ದ ನಿಜವಾದ ಬಟ್ಟೆಯೇ ಅಥವಾ ಮಧ್ಯಕಾಲದ ಕಲಾವಿದನ ಕೃತಿ ಅನ್ನೋದರ ತೀರ್ಮಾನ ಇನ್ನೂ ಆಗಿಲ್ಲ. ಆದ್ರಿಂದ ಇದು ವಿಶ್ವದ ಅತ್ಯಂತ ಹೆಚ್ಚು ಅಧ್ಯಯನಗೊಂಡ ಮತ್ತು ಹೆಚ್ಚು ಚರ್ಚಿತ ಧಾರ್ಮಿಕ ವಸ್ತುಗಳಲ್ಲಿ ಒಂದಾಗಿದೆ ಅನ್ನೋದಂತ ನಿಜ. ಮುಂದಿನ ದಿನಗಳಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಇದಕ್ಕೆ ಉತ್ತರ ಕೊಡ್ತವೆ ಅನ್ನುವ ಭರವಸೆಯನ್ನು ನಾವು ಹೊಂದಬಹುದು. ಹೀಗೆ ಇತಿಹಾಸದಲ್ಲಿ ವಿವಾದಕ್ಕೆ ಒಳಗಾಗಿರುವ ಇನ್ನೂ ಹಲವಾರು ಹತ್ತಾರು ವಸ್ತುಗಳು ನಮಗೆ ಧಾರ್ಮಿಕ ಸಂಗತಿಗಳನ್ನು ಕುರಿತಾದ ವಸ್ತುಗಳು ನಮಗೆ ಕಾಣಬರ್ತವೆ. ಅಂತಹ ಇತರ ವಸ್ತು ಮತ್ತು ಸಂಗತಿಗಳನ್ನು ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.